ವಿರಾಜ್ ಇಮೇಜನ್ನು ಹಾಳು ಮಾಡೋಕೆ ಬಂದಿರೋ ರಾಹುಲ್ ತನ್ನ ವಾಯ್ಸನ್ನೇ ಕಳ್ಕೊಂಡಿದ್ದ. ರಾಹುಲ್ ನೋವು ನೋಡಿ ಸಂಯುಕ್ತ ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ರೆ ವಿರಾಜ್ ನಗ್ತಾ ಇದ್ದ. ಅವನು ನಗು ನೋಡಿ ಸಂಯುಕ್ತ, ಏಯ್ ಇದೆಲ್ಲ ನಿನ್ನಿಂದನೇ ಆಗಿದ್ದು, ನೀನೇ ಏನೋ ಮಾಡಿದ್ಯಾ, ನಿಜ ಹೇಳೋ ಏನ್ ಮಾಡ್ದೆ ಅಂತ ಕೂಗಾಡಿದ್ಲು. ಆಗ ವಿರಾಜ್, ಅಯ್ಯೋ ಯಾಕೆ ಹಾಗೆ ಮಾತಾಡ್ತಾ ಇದ್ದೀರಾ, ನೀವೇ ತಾನೇ ಹೇಳಿದ್ದು ಕೊಳ್ತು ಹೋಗಿರೋ ಹಣ್ಣಿಂದ ಜ್ಯೂಸ್ ಮಾಡಿ ಮೋಸ ಮಾಡ್ತಾ ಇದ್ದಾನೆ ಅಂತ, ಅದಕ್ಕೆ ನಿಮ್ ಹಸ್ಬೆಂಡ್ಗೆ ಹೀಗಾಗಿರ್ಬೋದು ಅಂತ ಅಣಕಿಸೋ ಹಾಗೆ ಹೇಳ್ದ. ಆಗ ಸಂಯುಕ್ತ, ಸ್ಟಾಪ್ it, ಸುಮ್ಮನೆ ನಾಟಕ ಮಾಡಬೇಡ, ನಾವು ನಿನ್ ಮೇಲೆ ಸುಳ್ಳು ಆರೋಪ ಹೊರಿಸಿದ್ವಿ ಅಂತ ನೀನೇ ಏನೋ ಮಾಡಿದ್ಯಾ, ನಿಜ ಹೇಳು ಏನ್ ಮಾಡ್ದೆ ಅಂತ ಕೂಗ್ದಾಗ ಅಲ್ಲಿರೋರೆಲ್ರೂ ಶಾಕ್ ಆದ್ರು. ಆಗ ವಿರಾಜ್ ಜೋರಾಗಿ ನಗ್ತಾ, ಅಂತೂ ಸತ್ಯ ನಿಮ್ಮ ಬಾಯಿಂದಾನೆ ಹೊರಗೆ ಬಂತು, ಈಗ್ಲಾದ್ರೂ ನಿಮ್ ಗಂಡಂಗೆ ಮಾತು ಬರುತ್ತಾ ಅಂತ ಟ್ರೈ ಮಾಡಿ ಅಂತ ಹೇಳ್ತಾ ವಿರಾಜ್ ರಾಹುಲ್ ಬಾಯನ್ನೇ ನೋಡ್ದ. ಆಗ ಸಡನ್ನಾಗಿ ರಾಹುಲ್ ಸಂಯುಕ್ತ ಅಂತ ನಿಧಾನವಾಗಿ ಮಾತಾಡೋಕ್ ಶುರು ಮಾಡ್ದ. ಅವನು ಮಾತಾಡ್ತಾ ಇರೋದು ನೋಡಿ Samyukta, baby are you okay, ಎಲ್ಲ ಈ ವಿರಾಜ್ನಿಂದಲೇ ಆಗಿದ್ದು, ಅವನನ್ನ ಸುಮ್ಮನೆ ಬಿಡಬಾರ್ದು ಅಂತ ಸಿಟ್ಟು ಆತಂಕದಲ್ಲಿ ಹೇಳ್ತಿರುವಾಗಲೇ ಅಲ್ಲಿರೋರೆಲ್ಲರೂ ಅವಳನ್ನ ತಡೆದು, ಅಮಾಯಕನ ಮೇಲೆ ಸುಳ್ಳು ಆರೋಪ ಹೊರಿಸಿದ್ರೆ ಹೀಗೆ ಆಗತ್ತೆ, ಕಷ್ಟಪಟ್ಟು ದುಡಿತಾ ಇರೋನ್ ಮೇಲೆ ಸುಳ್ಳು ಆರೋಪ ಮಾಡ್ತೀರಾ, ನೀವೀಗ ಇಲ್ಲಿಂದ ಹೋಗ್ಲಿಲ್ಲ ಅಂದ್ರೆ ನಾವೇ ನಿಮ್ಮನ್ನ ಒದ್ದು ಓಡಿಸ್ತೀವಿ, ಹೋಗಿ. ಎಲ್ರೂ ಕೂಗೋಕ್ ಶುರು ಮಾಡಿದ್ರು. ಈ ಲೋ ಕ್ಲಾಸ್ ಪೀಪಲ್ ಹತ್ರ ಬಂದಿದ್ದೆ ನಮ್ ತಪ್ಪು, ಬಾ ಬೇಬಿ ಹೋಗೋಣ ಅಂತ ಹೇಳ್ತಾ ರಾಹುಲ್ನ ಕರ್ಕೊಂಡು ಕಾರ್ ಕಡೆ ಹೋದ್ಲು. ಸೇಡಿನಿಂದ ಕಣ್ಣು ಕೆಂಪು ಮಾಡ್ಕೊಂಡು ರಾಹುಲ್ ವಿರಾಜ್ ಕಡೆ ತಿರುಗಿ ನೋಡಿದ್ರೆ ವಿರಾಜ್ ತಲೆನೇ ಕೆಡಿಸ್ಕೊಳ್ದೆ ತುಂಟತನದಿಂದ ಸ್ಮೈಲ್ ಮಾಡಿ ಕಣ್ಣು ಹೊಡೆದ. ಎರಡು ದಿನಗಳ ನಂತರ ಸುರೇಂದ್ರ ರಾವ್ ಮನೇಲಿ ಎಲ್ರೂ ಸಂತೋಷವಾಗಿದ್ರು. ವಿರಾಜ್ ಹಬ್ಬದ ಅಡ್ಗೆ ಮಾಡ್ತಾ ಇದ್ದ. ಮನೆ ಅಳಿಯನಾಗಿ ಸುರಭಿ ಮನೆ ಸೇರಿದಾಗಿಂದ ವಿರಾಜೇ ಆ ಮನೆ ಅಡ್ಗೆ ಭಟ್ಟ ಆಗೋಗಿದ್ದ. ವಿರಾಜ್ಗೂ ಅಡ್ಗೆ ಮಾಡೋ ಕೆಲಸ ಖುಷಿ ಕೊಡ್ತಾ ಇತ್ತು. ದೇವ್ರು ಕೊನೆಗೂ ನಮ್ಗೆ ಅನ್ಯಾಯ ಮಾಡ್ಲಿಲ್ಲ. ಎರಡು ವರ್ಷದಿಂದ ಆ ಭರತ್ ನಮ್ಗೆ ಕೊಡಬಾರ್ದು ಕಷ್ಟನೆಲ್ಲ ಕೊಟ್ಟ. ಅದಕ್ಕೆ ಪ್ರತಿಯಾಗಿ ಅವನಿಗೆ ಸರಿಯಾಗಿ ಅವಮಾನ ಆಗಿದೆ. ನಮ್ಮ ಈ ಸಂತೋಷಕ್ಕೆ ಹೊಸ ಚೇರ್ಮನ್ ಹೇಮಂತ್ ಅವರೇ ಕಾರಣ. ಇವರು ಜುವೆಲರಿ ಇಂಡಸ್ಟ್ರೀಸ್ನ ಸಪ್ರೇಟಾಗಿ ಮರ್ಜ್ ಮಾಡದೆ ಕಂಪ್ನಿನೇ ಮರ್ಜ್ ಮಾಡಿದ್ದಾರೆ ಅಂತ ಸುರೇಂದ್ರ ಹೇಳ್ದ. ಅವನ್ ಈ ಮಾತಿಗೆ ಸುರಭಿ ರೇಣುಕಾನು ತಲೆ ಹಾಕಿದ್ರು. ಆ ಕಡೆ ರಾಜೇಂದ್ರ ರಾವ್ ಮನೆಯವರಿಗೆ ಇಷ್ಟೆಲ್ಲ ಆಗೋಕೆ ಮೇನ್ ಆಗಿ ಯಾರೋ ಒಬ್ರು ಕಾರಣ ಇದ್ದಾರೆ ಅನ್ನೋದು ಗೊತ್ತಾಗಿತ್ತು. ಬಟ್ ಆ ಶತ್ರು ಯಾರು ಅಂತ ಗೊತ್ತಾಗ್ತಾ ಇರಲಿಲ್ಲ. ಅವರೆಲ್ಲ ಅದ್ರ ಹುಡ್ಕಾಟದಲ್ಲೇ ಇದ್ರು. ಭರತ್ ಅಂತೂ ಗಾಯ ಆಗಿರೋ ಸಿಂಹದ ಥರ ಮೆಂಟಲ್ ಆಗೋಗಿದ್ದ. ಜುವೆಲ್ಲರಿ ಇಂಡಸ್ಟ್ರೀಸ್ನಲ್ಲಿ ಬದಲಾವಣೆ ಆಗಿರೋದು ಇಡೀ ಬೆಂಗಳೂರಿನಲ್ಲೂ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. ಮೊನ್ನೆ ಭರತ್ಗೆ ಮೀಟಿಂಗ್ ಹಾಲ್ನಲ್ಲಿ ಆಗಿರೋ ಅವಮಾನದ ಬಗ್ಗೆ ಮೀಡಿಯಾದಲ್ಲಿ ಫ್ಲ್ಯಾಶ್ ನ್ಯೂಸ್ ಪಬ್ಲಿಷ್ ಆಗ್ತಾ ಇತ್ತು. ಸುರಭಿಗೆ ಈ ನ್ಯೂಸ್ ನೋಡಿ ಹಾಲ್ ಕುಡ್ದಷ್ಟೇ ಸಂತೋಷ ಆಯಿತು.
ನಮ್ಮನ್ನೆಲ್ಲ ಬೀದಿಗೆ ತರ್ತೀನಿ ಅಂತ ಹೇಳ್ತಾ ಇದ್ದೆ ಅಲ್ವಾ? ಈಗ ನೀನ್ ಬೀದಿಲ್ ಕಾಲಿಟ್ರೆ ಸಾಕು, ಜನ ಆಡ್ಕೊಂಡು ನಗ್ತಾರೆ. ನನ್ ಗಂಡನ್ ನೆರಳ್ಕೊಂಡ್ರೆ ಸಾಕು, ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೆ ನೀನು. ಇನ್ಮುಂದೆ ಇದೆಲ್ಲ ನಡೆಯಲ್ಲ ಭರತ್. ಇನ್ ಏನಿದ್ರೂ ಆಟ ನಮ್ದು, ಟೈಮ್ ಎಲ್ರೂ ಸಿಚುವೇಶನ್ಸ್ನು ಬದಲಾಯಿಸುತ್ತೆ ಅಂತ ಮನ್ಸಲ್ಲೇ ಹೇಳ್ಕೊಂಡು ಸುರಭಿ ನಕ್ಕಿದ್ಲು. ಅವಳು ಇಷ್ಟು ಸಂತೋಷವಾಗಿ ಇದ್ದಿದ್ದನ್ನ ವಿರಾಜ್ ಯಾವತ್ತೂ ನೋಡೇ ಇರಲಿಲ್ಲ. ಹಾಗಾಗಿ ಅವನಿಗೆ ಅವಳ ಖುಷಿನ ದುಪ್ಪಟ್ಟು ಮಾಡೋ ಆಸೆ ಆಯ್ತು. ಇವತ್ತಿನ ನ್ಯೂಸ್ ಪೇಪರ್ ಎತ್ಕೊಂಡು, ಸುರಭಿ, ನೀನು ಈ ಆ್ಯಡ್ ನೋಡ್ದ್ಯಾ? ಹೊಸ ಚೇರ್ಮನ್ ಹೇಮಂತ್ ಅವರು ಈಗಿನ ಜ್ಯುವೆಲರಿ ಡಿಸೈನರ್ಸ್ ಬದಲಿಗೆ ಹೊಸ ಡಿಸೈನರ್ಸ್ ಅಪಾಯಿಂಟ್ ಮಾಡ್ಕೊಳ್ತಾ ಇದ್ದಾರಂತೆ. ನೀನ್ ಕೂಡ ಟ್ರೈ ಮಾಡ್ಬೋದಲ್ವಾ? ನಿನಗೂ ಇದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳ್ದ. ಅವಳು ಯೂನಿವರ್ಸಿಟಿಲಿ ಸ್ಟಡಿ ಮಾಡ್ತಿರುವಾಗ ಆರ್ನಮೆಂಟ್ ಡಿಸೈನಿಂಗ್ನಲ್ಲಿ ಡಿಗ್ರಿ ತಗೊಂಡಿದ್ದಾಳೆ ಅನ್ನೋದು ವಿರಾಜ್ಗೆ ಚೆನ್ನಾಗಿ ಗೊತ್ತಿತ್ತು. ಅದು ಅಲ್ಲದೆ ಅವಳು ಯಾವಾಗ್ಲೂ ರೂಮ್ನಲ್ಲಿ ಕೂತ್ಕೊಂಡು ಜ್ಯುವೆಲರಿ ಡಿಸೈನ್ಸ್ನ ಸ್ಕೆಚ್ ಮಾಡ್ತಾನೆ ಇರ್ತಿದ್ಲು. ವರ್ಲ್ಡ್ ಬೆಸ್ಟ್ ಡಿಸೈನರ್ ಆಗಬೇಕು ಅನ್ನೋದು ಅವಳ ದೊಡ್ಡ ಕನಸಾಗಿತ್ತು. ಈ ಹಿಂದೆನೂ ಅವಳು ಈ ಡಿಸೈನರ್ ಜಾಬ್ಗೆ ಟ್ರೈ ಮಾಡಿದ್ಲು. ಬಟ್ ವಿರಾಜ್ ಹೆಂಡ್ತಿ ಅನ್ನೋ ಕಾರಣಕ್ಕೆ ಅವಳಿಗೆ ಇಂಟೆನ್ಷನಲ್ಲಿ ಜಾಬ್ ಸಿಗ್ತಾ ಇರಲಿಲ್ಲ. ಈ ಕಡೆ ಸುರಭಿಗೆ ವಿರಾಜ್ ಹೇಳಿದ್ ಕೇಳಿ ಎಕ್ಸೈಟ್ಮೆಂಟ್ ಜಾಸ್ತಿ ಆಯಿತು. ಆ ಆ್ಯಡ್ನ ಅವಳು ಒಂದ್ಸಲ ಓದಿ ಡೆಫಿನೆಟ್ಲಿ I will try ಅಂತ ಹೇಳಿದ್ಲು. ಸರಿ ಸರಿ, ಈಗ ಊಟ ಮಾಡೋಣ ಬನ್ನಿ ಅಂತ ವಿರಾಜ್ ಎಲ್ರನ್ನೂ ಕಿಚನ್ ಕರ್ಕೊಂಡು ಹೋದ. ಅರ್ಧ ಊಟ ಆದ್ಮೇಲೆ, ಸುರಭಿ, ಆ ಆ್ಯಡ್ನಲ್ಲಿ ರೆಸ್ಯೂಮ್ ಜೊತೆ ಡಿಸೈನ್ ಕೂಡ ಕಳ್ಸೋಕೆ ಹೇಳಿದ್ದಾರೆ, ಯಾವ ಡಿಸೈನ್ ಕಳಿಸ್ತೀಯಾ ಅಂತ ವಿರಾಜ್ ಕೇಳ್ದ. ನಾನು ಆಲ್ರೆಡಿ ಯಾವ್ದು ಕಳಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದೀನಿ, ಆಮೇಲೆ ತೋರಿಸ್ತೀನಿ ಇರು. ಅದ್ ಸರಿ, ನಿಂಗೂ ಜ್ಯುವೆಲರಿ ಡಿಸೈನಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆಯಾ? ಚಿಕ್ಕೋನಿದ್ದಾಗ ಇಂಟ್ರೆಸ್ಟ್ ಇತ್ತು, ಬಟ್ ಈಗಿಲ್ಲ. ಅವರಿಬ್ರು ಈ ಥರ ಕ್ಯಾಶುವಲ್ ಆಗಿ ಮಾತಾಡಿ ಎಷ್ಟೋ ದಿನಗಳೇ ಆಗಿತ್ತು. ಹಾಗಾಗಿ ಸುರೇಂದ್ರ ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ ಹೋಗ್ಲಿಲ್ಲ. ಸುರಭಿ ನಗಾಡ್ತಾ ಮಾತಾಡ್ತಾ ಇರುವಾಗ ಅವಳ ಕಿವಿಯಲ್ಲಿದ್ದ ಜುಮ್ಕಿ ತೊಟ್ಲು ಥರ ತೂಗಾಡ್ತಾ ಇತ್ತು. ವಿರಾಜ್ ಅದನ್ನೇ ನೋಡ್ತಾ ಹಾಗೇ ಮೈ ಮರ್ತು ಬಿಟ್ಟಿದ್ದ. ನಗ್ತಾ ಇರೋ ಸುರಭಿ ಇವತ್ಯಾಕೋ ತುಂಬಾ ಡಿಫ್ರೆಂಟಾಗಿ ಕಾಣ್ತಿದ್ಲು. ಏನ್ ಹಾಗೆ ನೋಡ್ತಾ ಇದೀಯಾ? ಕೈ ತೊಳ್ಕೊಂಡು ರೂಮಿಗೆ ಬಾ, ಡಿಸೈನ್ಸ್ ತೋರಿಸ್ತೀನಿ ಅಂತ ಹೇಳಿ ಕೈ ತೊಳೆಯೋಕ್ ಹೋದ್ಲು. ಅವಳ ಮಾತು ಕೇಳಿ ರೇಣುಕಾ ಸುರೇಂದ್ರ ಆಶ್ಚರ್ಯದಿಂದ ಒಬ್ರು ಮುಖ ಒಬ್ರು ನೋಡ್ಕೊಂಡ್ರು. ಯಾಕಂದ್ರೆ ವಿರಾಜ್ ಸುರಭಿ ಮದುವೆ ಆಗಿ ಎರಡು ವರ್ಷ ಕಳೆದಿದ್ರು ಒಂದೇ ಒಂದು ದಿನಾನೂ ವಿರಾಜ್ ಅವಳ ರೂಮ್ಗೆ ಹೋಗಿರ್ಲಿಲ್ಲ. ಅವರಿಬ್ರು ಗಂಡ ಹೆಂಡತಿ ಥರ ಇರ್ಲೇ ಇಲ್ಲ. ಅಡ್ಗೆ ಮನೆ ಕೆಲ್ಸನೆಲ್ಲ ಮುಗಿಸಿ ವಿರಾಜ್ ಸುರಭಿ ರೂಮ್ಗೆ ಹೊರಟಿದ್ದ. ಫಸ್ಟ್ ಟೈಮ್ ಹೆಂಡತಿ ರೂಮ್ಗೆ ಹೋಗಿದ್ರಿಂದ ಅವನಿಗೆ ಸ್ವಲ್ಪ ನರ್ವಸ್ನೆಸ್ ಇತ್ತು. ವಿರಾಜ್ ತನ್ನ ಸೂಪರ್ ಪವರ್ ಯೂಸ್ ಮಾಡಿ ಆ ರೂಮಿನ ಲೈಟ್ಸ್ನ ರೊಮ್ಯಾಂಟಿಕ್ ಆಗಿ ಚೇಂಜ್ ಮಾಡ್ದ. ಬಟ್ ಸುರಭಿ ಇದನ್ನ ಅಬ್ಸರ್ವ್ ಮಾಡ್ಲಿಲ್ಲ. ಬದಲಾಗಿ ನಾನು ಇಲ್ಲಿವರೆಗೂ ಬಿಡಿಸಿರೋ ಎಲ್ಲ ಜ್ಯುವೆಲರಿ ಡಿಸೈನ್ಸ್ ಇಲ್ಲಿದೆ ನೋಡು ಅಂತ ಹೇಳಿ ವಿರಾಜ್ ಮುಂದೆ ಒಂದು ಬುಕ್ ಇಟ್ಲು.
ವಿರಾಜ್ ಎಲ್ಲ ಡಿಸೈನ್ಸ್ನು ನೀಟಾಗಿ ನೋಡಿ, ವಾವ್, ಸೋ ಬ್ಯೂಟಿಫುಲ್, ನಿಂಗೆ ಇಷ್ಟೊಂದು ಟ್ಯಾಲೆಂಟ್ ಇದೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ, ವೆರಿ ವೆರಿ ಬ್ಯೂಟಿಫುಲ್ ಅಂತ ಹೊಗಳ್ದ. ಕಮ್ here, ಇಲ್ಲಿ ಕೂತ್ಕೋ. ಇಷ್ಟೇ ಅಲ್ಲ ವೀರ್, ಇನ್ನೂ ಕೆಲವೊಂದು ಡಿಸೈನ್ಸ್ ಇದೆ. ಈ ಡಿಸೈನ್ಸ್ ರೆಡಿ ಮಾಡೋಕೆ ನಾನು ಎಷ್ಟು ದಿನ ನಿದ್ದೆಗೆಟ್ಟಿದ್ದೀನಿ ಗೊತ್ತಾ? ಆದರೆ ಒಂದು ಪ್ರಾಬ್ಲಮ್ ಇದೆ. ಈ ಜ್ಯುವೆಲ್ಸ್ನ ರೆಡಿ ಮಾಡೋದಕ್ಕೆ ತುಂಬ ಸ್ಪೆಷಲ್ ಸ್ಟೋನ್ಸ್ ಬೇಕಾಗುತ್ತೆ, ತುಂಬ ಎಕ್ಸ್ಪೆನ್ಸಿವ್ ಕೂಡ ಆಗುತ್ತೆ. ಸೊ ಯಾವ ಕಂಪ್ನಿನೂ ಅಷ್ಟು ದುಡ್ಡು ಹಾಕೋದು ಡೌಟು ಅಂತ ಹೇಳ್ತಾ ಸುರಭಿ ಮತ್ತೊಂದಿಷ್ಟು ಪೇಪರ್ಸ್ನ ಅವನ ಮುಂದೆ ಇಟ್ಲು. ಆ ಡಿಸೈನ್ಸ್ ಎಕ್ಸ್ಟ್ರೀಮ್ಲಿ ಬ್ಯೂಟಿಫುಲ್ ಆಗಿತ್ತು. ಹಾಗೆ ಚಿಕ್ಕ ಪುಟ್ಟ ಕರೆಕ್ಷನ್ಸ್ ಕೂಡ ಇತ್ತು. ವಿರಾಜ್ ಆ ಡಿಸೈನ್ಸ್ಗಳನ್ನೆಲ್ಲ ನೋಡ್ತಿದ್ದ ಹಾಗೆ ಅದೆಲ್ಲ ತಾನಾಗೆ ಕರೆಕ್ಟ್ ಆಗೋದ್ವು. ಸುರಭಿ ಅದನ್ನ ಕಂಡುಹಿಡಿಯೋಕ್ಕೂ ಆಗದೆ ಇರೋಷ್ಟು ಪುಟ್ಟು ಡೀಟೇಲ್ಸ್ಗಳು ಕೂಡ ಕರೆಕ್ಟ್ ಆಗಿತ್ತು. ವಿರಾಜ್ ಬೇರೆ ಪೇಪರ್ಸ್ ನೋಡ್ತಾ ಅವಳ ಹತ್ರ ಬಂದು ಕೆಲವು ಕರೆಕ್ಷನ್ ಎಲ್ಲ ಹೇಳ್ದ. ಅವಳದನ್ನೆಲ್ಲ ನೋಟ್ ಮಾಡ್ಕೊಳ್ಳೋಕೆ ಅವನ ಹತ್ರ ಬಂದಾಗ ಅವಳ ಉಸಿರಿನ ಬಿಸಿ ಅವನ ಮುಖಕ್ಕೆ ತಾಗ್ತಾ ಇತ್ತು. ಸುಂದರವಾದ ಹೆಂಡ್ತಿ, ರೊಮ್ಯಾಂಟಿಕ್ ಲೈಟಿಂಗ್, ಬೇಡ ಬೇಡ ಅಂದ್ರೂ ವಿರಾಜ್ ಮನ್ಸು ಕಂಟ್ರೋಲ್ ತಪ್ಪೋ ಥರ ಇತ್ತು. ಇನ್ನೇನು ಅವಳನ್ನ ಹಗ್ ಮಾಡಬೇಕು ಅನ್ನೋಷ್ಟರಲ್ಲಿ, this one is best Viraj, ನಾವು ಈ ಡಿಸೈನ್ಗೆ ಒಂದು ಹೆಸರಿಡಬೇಕು, ಯಾವ ಹೆಸರಿಡೋಣ ಅಂತ ಕೇಳ್ತಾ ಅವಳು ಎದ್ ನಿಂತ್ಕೊಂಡ್ಲು.
ಕೇವಲ ಪಾಕೆಟ್ ಎಫ್ಎಂನಲ್ಲಿ ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.